ಟೈಪ್ ಇರ್ತಾನ. ಮಗು ಯಾಕೆ ಹಿಂಗ್ ಮಾಡ್ತೈತೆ ಅಂತ ಕಂಡ್ಕೊತಾನ, ಪಾಲಕರು ಹೆಂಗದ್ರ ಅಂತ ತಿಳ್ಕೊಂತಾನ. ಇದ್ರ ಜೊತೆಗೆ ನಾವು ಏಣಿ ಡೋಣಿ ಅಂತ ಕೆಲಸ ಮಾಡ್ಬೇಕು. ಒಬ್ರು ಹುಡುಗ ನೀರ್ನ್ಯಾಗ ಹರಿದು ಹಿಂಗ ನಾವು ಮಾಡಿ ಹಳಿದು ಬಿಟ್ಟು ಹಿಂಗ ಆಟ ಆಡಕತ್ತಿದ್ದಂತ. ಅದ್ರಾಗ ಒಬ್ರು ದಂಡ್ಯಾಗ ನಿಂತ್ಕೊಂಡ್ ಹಳ್ಳಿ ಜನ ಏಣಿ ಡೋಣಿ ಮೇಷ್ಟ್ರು ಅಂತಿದ್ರಂತ. ಅದ್ರ ಅರ್ಥ ಏನು ಗೊತ್ತಾತನ್ರಿ? ಏಣಿ ಡೋಣಿ ಮೇಷ್ಟ್ರು ಅಂದ್ರ ಇದನ್ನ ಡೋಣಿ ಮಾಡಿ ಕೊಟ್ಟಿರ್ತ ಅಷ್ಟ ಅಲ್ಲ. ಏಣಿ ಡೋಣಿ ಮೇಷ್ಟ್ರು ಅಂದ್ರ ಏಣಿ ಅಂತಂದ್ರ ಹತ್ತಾಕ್ ಬಳಸ್ತೀವಿ. ಹಂಗ ಶಿಕ್ಷಕ ಮಕ್ಕಳ ಲಿಫ್ಟ್ ಮಾಡೋ ಕೆಲಸ ಅಷ್ಟೇ. ಆಮೇಲೆ ಡೋಣಿ ಅಂದ್ರ ಈಚೆ ಕಡೆಯಿಂದ ತಗೊಂಡು ಆಚೆ ಕಡೆಯಿಂದ ಸಾಕ್ಸೋದು ಒಂದ. ನಮ್ಮ ಕೆಲಸ ಏನು, ನಮ್ಮ ಪ್ರೈಮರಿ ದಾಟ್ಸೋದು ಅಷ್ಟೇ. ನಮ್ಮ ಡೋಣಿ ಅಲ್ಲೇ, ನಮ್ಮ ಪೆನ್ಷನ್ ಆಗೋ ತನಕ ನಾವು ಹತ್ತುದು ನಿಚ್ಚುಂಕಿ ಅಲ್ಲೇ. ಅಂದ್ರ ಇವು ಇಲ್ಲಿ ಸ್ಪಷ್ಟ ಇದ್ದಾಗನ ಮ್ಯಾಲಿನ ಅಂತಸ್ತು ಕರೆಕ್ಟ್ ಆಗಿರ್ತೈತಿ. ಅದಕ್ಕೆ ನಮ್ಮ ವೃತ್ತಿಯನ್ನ ನಾವು ಏಣಿ ಡೋಣಿ ಅಂತೆ ಬಳಸಿದ್ರ ನಮ್ಮ ಪಾಲಿನ ಕರ್ತವ್ಯ ನಾವು ಮಾಡ್ದಂಗಾಗತ್ತೆ. ಅದಕ್ಕೆ ಕೃಷ್ಣ ಏನ್ ಹೇಳ್ದ ಭಗವದ್ಗೀತೆದೊಳಗ್ರಿ, ಕರ್ಮಣ್ಯೇ ವಾಧಿಕಾರಸ್ತೆ ಮಹಾಫಲೇಶು ಕದಾಚನಃ ಮಾ ಕರ್ಮ ಫಲ ಹೇತುರ್ಭೂತಾಮಿ ಸಂಗೋಸ್ತ ಕರ್ಣಿ. ನಿನ್ನ ಕರ್ಮವನ್ನು ಮಾತ್ರ ನೀ ಮಾಡು, ಫಲಾಪೇಕ್ಷೆ ಇಟ್ಕೋಬೇಡ, ನಿಸ್ವಾರ್ಥದಿಂದ ಮಾಡು, ದುಷ್ಟ ಭಾವನೆಯನ್ನ ತೆಗೆದೊಗಿ ನಿನ್ನ ಕರ್ತವ್ಯ ಮಾಡು ಅಂತ ಹೇಳಿದಂಗ ನಮ್ಮ ಕರ್ತವ್ಯ ಆಗ್ಬೇಕು. ಇನ್ನೊಂದು ಹೇಳೋದೇನಂದ್ರ, ಗಡಿಯಾರ ನೋಡಿ ಬೋಧಿಸುವವ ಕೇವಲ ಶಿಕ್ಷಕನಾಗುತ್ತೇವೆ. ಗಡಿಯಾರ ನೋಡ್ಕೊಂತ ಬೋಧಿಸಿದ್ರೆ ಶಿಕ್ಷಕನಾಗ್ತೀವಿ, ಗಡಿಯಾರ ನೋಡದೆ ಬೋಧಿಸಿದ್ರ ಅವ ಮಕ್ಕಳ ಪಾಲಿಗೆ ದೇವರಾಗ್ತೀವಿ. ಇದು ನಮಗ ಬಿಟ್ಟಂತ ಆಯ್ಕೆ ಇರ್ತೈತಿ. ಸರ್ವಶ್ರೇಷ್ಠರಲ್ಲಿ ವಿನಂತಿ ಏನಂದ್ರ, ಎಲ್ಲರೂ ಗಡಿಯಾರ ನೋಡಲಾರದವ್ರು ನಾವು ಅದೀವಂತ ನನ್ನ ಭಾವನೆ ತಾಳ್ತಾ ಇದ್ದೀನಿ. ನಮ್ಮ ಕರ್ತವ್ಯನ ನಾವು ಮಾಡೋಣ. ಒಂದು ನಮ್ಮ ಪಾಲಿಗೆ ಬಂದು ನೀವು ಅಂತಿರ್ತಾರೆ, ಏನ್ರಿ ನಾ ಕಾಲೇಜ್ ಪ್ರೊಫೆಸರ್ ಆಗ್ಬೇಕಾಗಿತ್ತು, ನಾ ಹೈಸ್ಕೂಲ್ಗೆ ಹೋಗ್ಬೇಕಿತ್ತು, ಡಿ ಸಿ ಆಗ್ಬೇಕಿತ್ತು, ಎ ಸಿ ಆಗ್ಬೇಕಿತ್ತು. ಅದು ಏನಾಗಿರ್ತೈತಿ ಲಿಖಿತ, ಅದು ತಪ್ಸಕ್ಕಾಗಂಗಿಲ್ಲ. ನಮ್ಮ ಪಾಲಿಗೆ ಏನು ಕರ್ತವ್ಯ ನಾವು ಮಾಡಿದ್ವಿ ಅಂದ್ರೆ ಜನ್ಮ ಸಾರ್ಥಕ ಆಗುತ್ತೆ. ಒಂದು ಕಾಡಿಗೆ ಬೆಂಕಿ ಬಿದ್ದಾಗ, ಉರಿ ಹತ್ತಿದಾಗ, ಗಿಡದಾಗ ಒಂದು ದೂರದ ಪಕ್ಷಿ ಕುತ್ಕೊಂಡು ಹತ್ಕೊಂತ ಅಲ್ಲಿ ನೀರಿದ್ದಲ್ಲಿ ಹೋಗಿ ಒಂದ್ ಹನಿ ನೀರು ತಂತಂದ ಅಲ್ಲಿ ಹಾಕ್ತಿತ್ತಂತ. ಕಾಡು ಆರ್ತೈತೇನ್ರಿ? ಆ ಉರಿ ಆರ್ತೈತೇನ? ಆದ್ರೆ ತನ್ನ ಕೆಲಸನ ಕರ್ತವ್ಯವನ್ನ ಆ ಪಕ್ಷಿ ಮಾಡುದು. ನಮ್ಮ ಪಾಲಿನ ಕರ್ತವ್ಯ ಏನು? ರಟೇಕ ಕಲಿಸೋದು, ಮೂಲಾಕ್ಷರ ಕಲಿಸೋದು, ಲೆಕ್ಕ ಕಲಿಸೋದು, ಇವು ಸಾಮಾನ್ಯ ಕೆಲಸ ಅಲ್ಲ. ಮಂದಿ ಕಣ್ಣಿಗೆ ನಗ್ಚಾರ ಕೆಲಸ್ಬೋದು. ಇವು ಬರ್ಲಿಲ್ಲ ಅಂದ್ರ ಸಮಾಜನ ಹಾಳಾಗತ್ತ. ಬುರ್ ಬುಷ್ಯ ಗಂಟೆ ಹಂಗ ಬಡ್ಕೊಂತ ಹೋಗೋದಾಗತ್ತೆಲ್ಲ. ಅವ್ರು ಏನೇ ಇರ್ಲಿ, ನಾವು ಹಾಕೊಂಡಿವಿ, ನಮ್ಮ ಧರ್ಮವನ್ನ ಪಾಲಿಸೋಣ ಅಂತ ಹೇಳ್ತಾ, ನಮ್ಮ ಪಾಲಿಗೆ ಬಂದದ್ದನ್ನ ಶ್ರದ್ಧಾ ಭಕ್ತಿಯಿಂದ ಮಾಡೋಣ ಅಂತ ಹೇಳ್ತಾ, ತಲೆ ಒಳಗ ವಿಚಾರಗಳು ಭಾಳ ಇದ್ರು ಸಹಿತ.